ಅದೊಂದು ವಲ್ಸು ಗಿಳಿ. ಆ ವಲ್ಸು ಗಿಳಿಗೆ ವಿರುದ್ಧ ಈಗಾಗಲೇ ಸ್ಟ್ಯಾನ್ಲಿ ಅವರು ಎಫ್ ಐ ಆರ್ ದಾಖಲಿಸಿದ್ದಾರೆ. ಯಾವ ರೀತಿಯ ಅಂಶಗಳೊಟ್ಟಿಗೆ ಅವನನ್ನು ಸೆದೆ ಬಡಿಬೇಕು ಅನ್ನೋದು ನಮಗೆ ಗೊತ್ತಿದೆ ಸ್ಪಷ್ಟವಾಗಿ. ಯಾವ್ಯಾವ ಕೋಆಪ್ರೇಟಿವ್ ಸೆಕ್ಟರಿಂದ ಇವ್ರಿಗೆ ಹಣ ಬಂದಿದ್ದೆ, ಅದ್ರ ಬಗ್ಗೆ ಸಮಗ್ರ ತನಿಖೆಗೆ ಹೇಳಿದ್ದೇವೆ. ಈತ ಹೇಳ್ತಾನೆ ಮತ್ತೆ ಮಕ್ಕಳು ಕಾಣೆಯಾಗಿದ್ದಾರೆ, ಎಪ್ಪತ್ತಾರು ಜನ ಕಾಣೆಯಾಗಿದ್ದಾರೆ. ಎಲ್ಲಿಂದನಪ್ಪ ಅಂದರೆ ಒಡನಾಡಿ ಸಂಸ್ಥೆಯಿಂದ ಕಾಣೆಯಾಗಿದ್ದಾರೆ, ಅವ್ರು ಎಲ್ಲಿಗೆ ಹೋಗಿದ್ದಾರೆ? ಅಯ್ಯೋ, ಆತಂಕದ ಮರಿ. ಈಜಾಕಿದ ಹಂದಿ ಪರದಾಡ್ತದಲ್ಲ, ಆ ಥರ ಏಸ್ಕೆ ತಿನ್ನಕ್ಕೆ ಆ ಥರ ಪರದಾಡುವಂಥ ಹಂದಿ ಇದು. ವರ್ಷದಲ್ಲಿ ಸಾವಿರಾರು ಜನ ಮಕ್ಕಳು ಸಾಕ್ಬೇಕಾದ್ರೆ ನಾಲ್ಕು ಜನ ಪೊಲೀಸ್ನವ್ರು ಕರ್ಕೊಂಬಂದಾಗ ಓಡೋಗಿರ್ತಾರೆ, ಮತ್ತೆ ಕರ್ಕೊಂಬಂದಿರ್ತಾರೆ. ಯಾವ ಮನೇಲೂ ಹೋಗಲ್ಲ. ನಾಲ್ಕು ಜನಕ್ಕೆ ಇವನು ಎಪ್ಪತ್ತಾರು, ಒಂದು ಹತ್ತು ಎಫ್ ಐ ಆರ್ ತೋರ್ಸಪ್ಪ. ಅವನೊಬ್ಬ ಇದ್ದ ತಲೆ ಹಿಡುಕ, ಅವನು ಹೋಗಿದ್ದ, ಇಲ್ಲಿ ಮಕ್ಕಳು ಕಾಣೆ ಆಗ್ತಾರೆ, ಇವ್ರನ್ನ ಹೇಗಾದರೂ ಮಾಡಿ ಹಿಂಸೆ ಕೊಡಿ ಅಂತ ಅದು ಹೈಕೋರ್ಟಿಗೆ ತೂದೆಸಿತು. ಹೈಕೋರ್ಟ್ ಎಲ್ಲರೂ ಪತ್ತೆಯಾಗಿದ್ದಾರೆ, ಹೋಗು ಮುಚ್ಕೊಂಡು ಅಂತ. ಏನ್ರಿ ಎಪ್ಪತ್ತಾರು ಜನ ಹೊರ್ಟೋಗವ್ರೆ ಅಂತ ಸುದ್ದಿ ಹಬ್ಬಿಸ್ತಾನೆ. ಹಾಗಾಗಿ ಇಲ್ಲಿನ ಹೊರಗಡೆ ಹೋದ ಮಕ್ಕಳು, ಇಲ್ಲಿರುವ ಮಕ್ಕಳು ಘನತೆಯನ್ನು ಕುಗ್ಗಿಸಿದ್ದಕ್ಕಾಗಿ ಈಗಾಗಲೇ ದೂರನ್ನು ಸಲ್ಲಿಸಿದ್ದೇವೆ ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ. ಘನತೆ, ಇಲ್ಲಿಯ ಮಕ್ಕಳ ಘನತೆಯನ್ನು ಕುಗ್ಗಿಸಿದ್ದಕ್ಕಾಗಿ. ಇನ್ನು ಕೇಳೋರಿಲ್ಲ ಹೇಳೋರಿಲ್ಲ ಅನ್ಕೊಂಡ್ಬಿಡ್ತಾನೆ ಅವನು. ಹೇಸಿಗೆ ತಿಂದ ಮೇಲೆ ಸುಮ್ಮನೆ ಇರಬೇಕು, ಸುಳ್ಳ ತಟುವಟೆಗಳನ್ನ ಮಾಡಬಾರ್ದು. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಇವನನ್ನು ಪೋಷಿಸುತ್ತಿರುವ, ಪ್ರೊಟೆಕ್ಷನ್ ಕೊಡ್ತಿರುವ, ಹಣ ಸಂದಾಯ ಮಾಡ್ತಿರುವ ಜನರು ಅರ್ಥ ಮಾಡ್ಕೊಬೇಕು. ಯಾವತ್ತಿದ್ರೂ ಈ ಗಿಳಿ ವಿಶ್ವಾಸಘಾತಕವಾದ ಗಿಳಿ. ಕೇಳಿ ಆಯ್ತಪ್ಪ, ನೀನು ಆರೋಪ ಮಾಡ್ತಿದ್ದೀಯಾ ಗಿಳಿ, ಎಪ್ಪತ್ತೇಳು ಎಫ್ ಐ ಆರ್ನ ತಗೊಬಂದು ನನ್ನ ಮುಂದೆ ಕೂತ್ಕೋ, ಅವರು ಒಂದು ಸಾವಿರ ಕೊಟ್ಟರೆ ನಾನು ಐದೈದು ಸಾವಿರ ಸೇರಿಸ್ತೀನಿ. ಎಪ್ಪತ್ತೇಳು ಪ ಎಪ್ಪತ್ತಾರು ಪ್ರಕರಣವನ್ನು ತೋರಿಸ್ಲಿ ಇವನು. ಐದತ್ಲೇ ಐವತ್ತು ಸಾವಿರ. ಅದು ಸಾರ್ವಜನಿಕ ಹಣ ಅಲ್ಲ ಸರ್, ನಾನು ಸಂಪಾದನೆ ಮಾಡಿರುವಂಥ ಹಣ, ನಾನು ನಮ್ಮ ಪೂರ್ವಿಕರು ಮಾಡಿರುವ ಹಣ, ಸಾಮಾನ್ಯ ಹಣ ಅಲ್ಲ. ಅದನ್ನು ಅವನು ಕೊಡ್ತೇನೆ. ತಾಕತ್ತಿದೆಯಾ ಅವಿವೇಕಿಗೆ? ಸುಮ್ಮನೆ ಬೇರೆಯವ್ರ ಥರ ಗಿಲೀಟ್ ಹೊಡಿಬಾರ್ದು. ಇದರಿಂದ ನಾನು ಹೇಳ್ತಾ ಇರೋದು ಪ್ರೊಟೆಕ್ಷನ್ ಆಫ್ ಸೆಕ್ಷುವಲ್ ವೈಲೇಷನ್ಗೆ ಸಂಬಂಧಪಟ್ಟಾಗೆ ಆ ಕುಟುಂಬಗಳು ಏನಪ್ಪ ನೀನು ಹಿಂಗೇನಾ ಓಡ್ ಬಂದಿಯಾ, ಈ ಥರ ಪ್ರಶ್ನೆಗಳು ಉದ್ಭವ ಆಗಿದೆ. ಇಂಥ ಮೂರ್ಖರು, ಇಂಥ ಅವಿವೇಕಗಳು ಹೇಳಿ ತಿನ್ನುವಂಥ ವಿಕೃತ ಮನಸ್ಸಿನ ಮನಸ್ಥಿತಿಯಲ್ಲಿ ಬರುವಂಥವ್ರು ಬೈಯಕ್ಕೂ ಆಗಲ್ಲ, ಕ್ಯಾಕರಿಸಿ ಅಥೂ ಅಂತ ಹೋಗಿಬೇಕು. ಇಂಥ ಲಜ್ಜೆಗೆಟ್ಟವರು, ವಿವೇಚನೆ ಇಲ್ಲದೆ ಇರೋರು, ಕಿರಾತಕರು. ಯಾವನಿಗೆ ಹೇಳ್ತಾರೆ ಇವ್ರ ಕಥೆನ? ಧರ್ಮರಕ್ಷಕರ ಇವರು? ಥೂ, ಇವ್ರ ಜನ್ಮಕ್ಕೆ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ಸುಳ್ಳು ದೂರುಗಳನ್ನು, ಸುಳ್ಳು ಅಂಶಗಳನ್ನು ಜನಕ್ಕೆ ಜಗಜ್ಜಾಹಿರ ಮಾಡ್ತೀರಾ. ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ, ಆಯಿತು, ಇಲ್ಲಿಯ ಬಿ ಜೆ ಪಿಯ ಎಮ್ ಎಲ್ ಎಗಳೇ ದಯಮಾಡಿ ಗಮನಿಸಿ, ತಪ್ಪಾಗಿದರೆ ನಾವು ಸೂಲಕ್ಕೆ ಹೋಗೋಕ್ಕೂ ರೆಡಿ. ತಪ್ಪೇ ಇಲ್ಲದೆ ಈ ಥರದ ಕಳಂಕವನ್ನು ಇಲ್ಲದವರ ಪರವಾಗಿ ತರ್ತಿದ್ದಾಗ ಹೆಂಗೆ ಸಹಿಸೋದು ಹೇಳಿ? ಏನೂ ಇಲ್ಲದಿರುವ ಅತಂತ್ರಗೊಂಡಂಥ, ಆಗಷ್ಟೇ ಉಂಡು ಶಾಲೆಗೆ ಓಡುವ, ಶಾಲೆಯಲ್ಲಿ ಅವಮಾನ ತಾಳುವ ಈತನ ಕೊಳಕುತನದಿಂದ ಇವನು ಸಂತೋಷದ ಸುದ್ದಿ, ಸಂಭ್ರಮದ ಸುದ್ದಿ ಒಡನಾಡಿಗೆ ರೇಡಾದರೆ ಅಯ್ಯೋ ಮೂರ್ಖ, ಲವ್ ನೀನು ಯಾರೋ ಕುನ್ನಿ ಅಂತ ಅನ್ನೋ ರೀತಿಯಲ್ಲಿ ನಾನು ಮಾತಾಡಲಾರೆ. ನಿನ್ನಂಥವನಿಗೆ ತಿಳುವಳಿಕೆ ಇಲ್ಲದಿರುವ, ಜಾಗೃತಿ ಇಲ್ಲದೆ ಇರುವ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಕಟ್ಟೋರು ನಿನ್ನನ್ನು ಇಟ್ಕೊಂಡಿದ್ದಾರಲ್ಲ, ಯಾಕೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಸತಮೂರ್ಖನೊಬ್ಬನನ್ನು ಜೊತೆಯಲ್ಲಿ ಇಟ್ಕೊಂಡ್ರೆ ಮೂರ್ಖತನದ ಕಳಂಕವೂ ನಿಮ್ಗೆ ಅಂಟೋದಿಲ್ವೇ, ಅಂಟೋದಿಲ್ವೇ? ಇದು ಏನನ್ನು ತೋರಿಸ್ತಾ ಇದೆ? ನನ್ನನ್ನೇ ನೇರವಾಗಿ ಸಂಪರ್ಕಿಸಿ nine double four eight zero seven eight three seven one ನನ್ನನ್ನು ಡೈರೆಕ್ಟಾಗಿ ಸಂಪರ್ಕಿಸಿ. ಇದು ಹೌದಾ, ಮಕ್ಕಳು ಕಾಣೆಯಾಗಿದ್ದಾರಾ, ನಿಮ್ಮಲ್ಲಿ ಎಷ್ಟು ಹಣ ಬರುತ್ತೆ, ನೀವ್ಯಾಕೆ ಈ ಮಾತಾಡಿದ್ರಿ? ಶತ್ರುಗಳಾದರೂ ಪರವಾಗಿಲ್ಲ, ನೀವು ನನ್ನನ್ನು ಮಾತಾಡಿಸಿ ಸತ್ಯವನ್ನು ತೆಗೆದುಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ಅವಮಾನಿತವಾಗಿ ಮಾತಾಡಲಾರೆ. ಇದ್ಯಾವುದೋ ಬೀದಿ ಬದಿಲಿ ಕೂತ್ಕೊಂಡಿರೋ ಪಂಜರದ ಗಿಳಿ ಒಂದು, ಆಕಾಶವೂ ಕಾಣದು ನೆಲವೂ ಕಾಣದು. ಹಾಂ, ಇಂಥವನ್ನ ಇಟ್ಕೊಂಡು ಧಾರ್ಮಿಕ ವಂಚನೆಗೊಳಗಾಗಬಾರ್ದು ನಾವುಗಳು. ಜನಸ್ಮಾನಸದಲ್ಲಿ ಧರ್ಮ ಧರ್ಮಗಳ ನಡುವೆ ಕಲಂಕದ ವಿಷವನ್ನು, ಕ್ಯೂ ರಕ್ತ ಮಾಂಸಗಳನ್ನು ತಲೆಗೆ ಹಿಂಡುತ್ತಾ ಇದ್ದಾನೆ. ಇದು ತಪ್ಪು, ಇದು ತಪ್ಪು, ಅಸಹ್ಯ. ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಕೊಟ್ಟ ಸಾರಾಂಶ ಜೆ ಜೆ ಅನ್ವಯ, ಜ ಜೂನಿಯರ್ ಜಸ್ಟಿಸ್ ಆ್ಯಕ್ಟ್ ಅನ್ವಯ ಇಲ್ಲಿಯ ಮಕ್ಕಳು ಕಾಣೆಯಾಗಿದ್ದಾರೆ ಎಪ್ಪತ್ತಾರು ಅಂದಾಗ ಆ ಅದರ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಈ ಮಕ್ಕಳು, ಭಾಳಷ್ಟು ಮಕ್ಕಳು ಬೇರೆ ಬೇರೆ ಹಿನ್ನೆಲೆಯಿಂದ ಬೇ ಜುಡಿಷರಿಯವರು ಕಳಿಸಿದ ಮಕ್ಕಳು ಇಲ್ಲಿದ್ದಾರೆ. ಈ ಮಕ್ಕಳಿಗೆ ಯಾವ ರೀತಿಯ ಅವಮಾನವು ಅಂಟುತ್ತೆ ಆ ರೀತಿಯಾಗಿ ಪೋಸ್ಕೋ ಮತ್ತು ಜೆ ಜೆ ಇವೆರಡನ್ನು ಅಟ್ರ್ಯಾಕ್ಟ್ ಮಾಡಿ ಕೇಸನ್ನು ಹಾಕಿ ಅಂತ ಕಳಿಸಿದ್ದೇವೆ. ಯಾಕೆಂದರೆ ಅವರ ಸುಪರ್ದಿಯ ಕೆಳಗಡೆ ನಡೆಯುವಂಥದ್ದು ಇದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಅಂಶಗಳೊಟ್ಟಿಗೆ ಮಕ್ಕಳು ನೋಯ್ತಾ ಇದ್ದಾರೆ, ಅವರ ಪೋಷಕರು ನೋಯ್ತಾ ಇದ್ದಾರೆ, ಸ್ಟ್ರಾಂಗ್ ಇಂಡಿವಿಜುವಲ್ಸು. ಈ ಎಲ್ಲ ಕಾರಣದಿಂದ ಈತನ ಮೇಲೆ ಪ್ರಕರಣ ದಾಖಲಿಸಿ ಅಂತ ಅದು ಸ್ವೀಕೃತಿಯೂ ಆಗಿದೆ. ಇದರ ಗಂಭೀರ ಪರಿಣಾಮ ಬೇಲ್ ಸಿಗೋದಿಲ್ಲ ಒಂದು. ಎರಡನೇದು, ಇಲ್ಲದವರ ಪರವಾಗಿ ಸರ್ಕಾರ ಅಂತ ಅಂದ ಮೇಲೆ ಈ ಸರ್ಕಾರವು ಇಲ್ಲದವರ ಪರವಾಗಿ ಧ್ವನಿ ಎತ್ತಿ ಕೂಗಬೇಕು. ಯಾವನವನು ಮೂರ್ಖ, ಅವನು ಒದ್ದು ಒಳಗಾಕ್ರಿ ಅಂತ ಹೇಳಬೇಕು. ಏನಾಗಿದೆ?
ಏನಾಗಿದೆ? ಎಚ್ ಸಿ ಮಹದೇವಪ್ಪ ಅವರು ಇಲ್ಲಿಗೆ ಬಂದಿದ್ದಾರೆ, ಪ್ರಸಾದ್ ಇಲ್ಲಿದ್ದಾರೆ, ಎಚ್ ವಿಶ್ವನಾಥ್ ಅವರು ಇಲ್ಲಿದ್ದಾರೆ, ಎಲ್ಲ ಬಂದು ಹೋದಂಥವ್ರೆ. ಇಲ್ಲಿ ಏನು ನಡೆಸ್ತಾ ಇದ್ದೀವಿ ಏನು ಅಂಥದ್ದು ಸ್ಪಷ್ಟವಾಗಿ ಗೊತ್ತಿರುವಂಥವ್ರೆ. ಎಂ ಪಿ ಪ್ರಕಾಶ್ ಅವ್ರ ಬದುಕಿದ್ದುದ್ದಕ್ಕೂ ಬಂದಂಥವ್ರೆ, ಜಯಮಾಲ ಉಮಾಶ್ರೀ ಅವರು ಬಂದಂಥವ್ರೆ. ಇವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನು. ಆದರೆ ಯಾರ ಬಳಿಯೂ ಕೂಡ ಅಂಗಲಾಚಿಲ್ಲ. ಇವರು ಹೇಳುವ ಹಾಗೆ ನಾವು ಯಾವುದೇ ದ್ವೇಣಿಗೆ ಏನೆತ್ತಿ ಏನು ನಡೆಸ್ತಾ ಇಲ್ಲ. ಏನನ್ನು ನಡೆಸ್ಬೇಕೋ ಅದನ್ನು ನಡೆಸ್ತಾ ಇದ್ದೇವೆ. ಯಾವ ರೀತಿಯ ದೇಣಿಗೆ ಬರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಇವನಿಗೆ ಕಾನೂನು ಗೊತ್ತಿಲ್ಲ, ಹೆಂಗೆ ದೇಣಿಗೆ ಸಂಗ್ರಹ ಆಗುತ್ತೆ ಗೊತ್ತಿಲ್ಲ. ಈ ಮೂರ್ಖನಿಗೆ ಒಡನಾಡಿ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಹೆಸರಲ್ಲಿ ಯು ಎಸ್ ಅಲ್ಲಿದೆ, ಯು ಕೆಯಲ್ಲಿದೆ, ನೆದರ್ಲ್ಯಾಂಡಲ್ಲಿದೆ, ಆಸ್ಟ್ರೇಲಿಯಾದಿದೆ, ಆಸ್ಟ್ರೇಲಿಯಾದಿದೆ, ಸ್ವೀಡನಲ್ಲಿದೆ ಒಡನಾಡಿ ಅನ್ನುವಂಥದ್ದು. ಆದರೆ ದಾನಿಗಳಿಗಿಂತ ಹೆಚ್ಚಾಗಿ ನಮ್ಮ ಟೀ ಶರ್ಟ್ಗಳನ್ನು ಸೇಲ್ ಮಾಡಿ ಬಂದಂಥ ಹಣದಲ್ಲಿ, ಆ ಜನರುಗಳು ಕೊಟ್ಟಂಥ ಹಣದಲ್ಲಿ ಇಲ್ಲಿ ಸಂಸ್ಥೆ ನಡೆಸುವಂಥದ್ದು ನಮ್ಮ ಪರಿಶ್ರಮದಲ್ಲಿ, ನನ್ನ ನಮ್ಮ ಜ್ಞಾನ ಪ್ರಭಾವದಲ್ಲಿ, ನಮ್ಮ ಸೇವೆಯ ಅನುಕರಣೆಯ ಕಾರಣದಿಂದ ಪಡೆದು ತಗೊಂಡು ನಡೆಸ್ತಾ ಇದ್ದೇವೆ. ಹಾಗಂತ ಹೇಳಿ ಕೋಟಿಗಟ್ಟಲೆ ಏನು ಹಣ ಬರ್ತಿಲ್ಲ ಬಂಗಾರ. ಅದು ಮೂರ್ಖರು ಮಾತನಾಡುವ ಮಾತು. ನಾನು ಯಾರೆಂಬ ಒಂದು ಕಿರು ಪರಿಚಯವೂ ತನಗಿಲ್ಲ. ಆದರೆ ನಾನೊಬ್ಬ ಹೇಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇರಬೇಕಾದದ್ದು ಅಸಹ್ಯ. ಇವನೇನು ಹೇಳೋದು, ನನಗೆ ಅಸತ್ಯವಾಗಿ ಹೇಳೋದಾದರೆ ಇನ್ನೂರೈವತ್ತು ಮುನ್ನೂರು ಕೋಟಿ ರೂಪಾಯಿನ ಆಸ್ತಿ ಇದೆ, ಹರಿಯುವ ಹಣ ಆಗಿಲ್ಲ, ಉಳಿದುಕೊಂಡಿರುವ ಪ್ರಾಪರ್ಟಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಇಡೀ ಒಟ್ಟು ಕುಟುಂಬ ನಮ್ಮೊಡನೆ ನೆಲೆಸಿದೆ. ಹಾಗಾಗಿ ನನ್ನ ತಮ್ಮ ಸಂತೋಷ್ ರಾವ್ ಅವರ ಮನೆಗೆ ಸುಣ್ಣ ಬಣ್ಣ ಬಳಿದಂಥದ್ದು, ಆತನಿಗೆ ಬೇಕಾದ ವಸ್ತುಗಳನ್ನು ಸಣ್ಣ ಪ್ರಮಾಣದಲ್ಲಿ ಕೊಟ್ಟಂಥದ್ದು, ಇದೆಲ್ಲ ಏನು ತೋರಿಸುತ್ತೆ ಅಂದರೆ ಈತನಿಗೆ ಗೊತ್ತಿಲ್ಲ ನಾವು ಕಿರಾತಕರಲ್ಲ ಇವನ ಹಾಗೆ. ದಯಮಾಡಿ ಅವನನ್ನು ಪ್ರೊಟೆಕ್ಟ್ ಮಾಡೋರಿಗೆ ಅವ್ರ ಕೈ ಮುಗಿದು ಪ್ರಾರ್ಥಿಸ್ತೇನೆ ಸಾ, ದಯಮಾಡಿ ಎಫ್ ಐ ಆರ್ನ ಇಟ್ಕೊಳ್ಳಿ, ಅವರು ಎಪ್ಪತ್ತಾರು ಎಫ್ ಐ ಆರ್ನ ಇಟ್ಕೊಳ್ಳಿ. ರೇಡ್ ಹೈಡ್. ನಾವು ಈ ದೇಶದ ಪ್ರಧಾನಮಂತ್ರಿಯವೋ ಅಥವಾ ರಾಷ್ಟ್ರಪತಿಗಳಿಗೋ ತಪ್ಪಾದಾಗ ಕಪ್ಪು ಬಾವುಟ ಹಾರಿಸ್ತೋರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲೇ. ಇವನಿಗೇನು ಗೊತ್ತು ಮೂರ್ಖನಿಗೆ? ನಮ್ಮ ಹಿನ್ನೆಲೆಗಳು ಗೊತ್ತಿಲ್ಲ, ನಮ್ಮ ತಿಳುವಳಿಕೆಗಳು ಗೊತ್ತಿಲ್ಲ, ನಮ್ಮ ವಿಚಾರಗಳು ಗೊತ್ತಿಲ್ಲ. ತಪ್ಪೆಸಗುವವರ ವಿರುದ್ಧ ನಿರಂತರವಾಗಿ ಕಪ್ಪು ಬಾವುಟ ಹಾರಿಸಿದಂಥವ್ರು. ಹಾಗೆಯೇ ನಿರಂತರವಾಗಿ ಒಳ್ಳೆಯ ಕೆಲಸವನ್ನು ಮಾಡಿದವರಿಗೆ ಶ್ವೇತದ ಧ್ವಜವನ್ನು ಆರಿಸಿದವರು. ಅವನ ಧರ್ಮದ ತಿಳುವಳಿಕೆಯೇ ಅವನಿಗೆ ಗೊತ್ತಿಲ್ಲ. ಧರ್ಮದ ಸಾರಾಂಶ ಮನುಷ್ಯರನ್ನು, ಮನುಷ್ಯತ್ವವನ್ನು, ಮಮಕಾರವನ್ನು, ಕಾರುಣ್ಯವನ್ನು, ಬೆರೀತಾ ಕೊಳಕನ್ನು ಈಚೆಗೆ ತಳ್ಳುವಂಥದ್ದು ಧರ್ಮ. ಇದುವೇ ಧರ್ಮ, ದಂಗೆ ಏಳಿಸೋದಲ್ಲ. ತಿಮರೋಡಿ, ಮಟ್ಟಣ್ಣ, ಪ್ರಸನ್ನ ರವಿ, ದಿನೇಶ್ ಗಾಣಿಗ ಇದ್ದಾರೆ, ಶೆಟ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ರಿಗೂ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ, ನಿನ್ನಂಗೆ ಕೊಳಕು ನ್ಯಾಯ ಅಲ್ಲ. ತಗೊಬರಲಿ ನೀವು. ಎಷ್ಟು ನಿಮ್ಮ ಫೈನಾನ್ಸ್ ಕಂಪನಿಗಳು ಲೈಸೆನ್ಸ್ ಇಲ್ಲದೆ ಐವತ್ತು ಫೈನಾನ್ಸ್ ಕಂಪನಿಗಳು ಮನುಷ್ಯರನ್ನು ಹಗದಗದು ತಿಂದಿವೆ. ನಿಮ್ಮದು ಅಂತ ಹೇಳ್ತಾ ಇಲ್ಲ ನಾನು, ನಿಮ್ಮ ಹೆಸರಿನ ಫೈನಾನ್ಸ್ ಕಂಪನಿಗಳು ಜನಸಾಮಾನ್ಯರನ್ನು ಕೆಳ ಹಂತದಲ್ಲಿ ಟ್ರೀಟ್ ಮಾಡ್ತಾ ಬಚ್ಚಲುಳುಗಳ ಥರ ಆಟ ಆಡಿದ್ದಿದೆಯಲ್ಲ, ಅದು ಯಾವ ದೇವರು ಸಹಿಸಲ್ಲ. ಎಲ್ಲಾದರೂ ಆಗಲಿ ಡೂಪ್ಲಿಕೇಶನ್ ಆಗಿದೆ ಅಂತೇಳಿ ನಾನೇ ಲೆಟ್ರ್ ಕೊಟ್ಟಿದ್ದೇನೆ ನೋಡಿ, ನಿಮ್ಮ ಹೆಸರಲ್ಲಿ ಹಿಂಗೆಲ್ಲ ಬಂದು ಹಿಂಸೆ ಕೊಡ್ತಿದ್ದಾರೆ ಅಂತ. ಯಾವ ಕ್ರಮ ಜರುಗಿಸಿದ್ದೀರಿ, ಎಲ್ಲಿ ಜರುಗಿಸಿದ್ದೀರಿ, ಎಷ್ಟು ಹಿಂಸೆ ಕೊಟ್ಟಂಥ ಅಧಿಕಾರಿಗಳನ್ನು ಕಿತ್ತು ಒಗೆದಿದ್ದೀರಿ? ಇಲ್ಲ. ಡೂಪ್ಲಿಕೇಶನ್ ಯಾವುದೇ ಕಂಪನಿಯ ಡೂಪ್ಲಿಕೇಶನ್ ಮಾಡೆಲ್ಗಳನ್ನ ಮಾಡಿದ ಕೂಡಲೇ ಕಂಪ್ಲೇಂಟ್ ದಾಖಲಾಗ್ತದೆ. ಇಲ್ಲಿ ಯಾರೂ ಕಂಪ್ಲೇಂಟ್ ಕೊಡೋರಿಲ್ಲ. ಒಬ್ಬ ನಲ್ವತ್ತು ಪರ್ಸೆಂಟ್ ಕೇಳ್ತಾನೆ, ಒಬ್ಬ ಇಪ್ಪತ್ತೆಂಟು ಪರ್ಸೆಂಟ್ ಕೇಳ್ತಾನೆ, ಒಬ್ಬ ಮೂವತ್ತೈದು ಪರ್ಸೆಂಟ್ ಕೇಳ್ತಾನೆ. ಭಿನ್ನ ಕಂಪನಿಯ ಹೆಸರು. ಜನರಿಗೆ ನಾವು ಸಾಂತ್ವನವನ್ನು ಕೊಡಬೇಕು, ಜನರಿಗೆ ನಾವು ಹೃದಯದಲ್ಲಿ ಅರಳೋದು ಹೇಗೆ ಕಲಿಸ್ಕೊಡ್ಬೇಕು, ಜನರಿಗೆ ನಾವು ಸತ್ಯವಾದ ಹುಡುಕಾಟ ಹೇಗಿರುತ್ತೆ ಅಂತ ಕಲಿಸ್ಕೊಡ್ಬೇಕು. ಸುಮ್ಮನೆ ಪುಂಗವ ಉಂಡು ಬಿಡೋದು ಹೊಟ್ಟೆ ತುಂಬ. ಹೆಂಗಿದ್ರು ನಮ್ಮ ತಾಯಿ ಥರದವರು ಸಾವಿರಾರು ಜನ ಪ್ರಸಾದಕ್ಕೆ ಅಂತ ಕಳಿಸಿರ್ತಾರೆ ಆ ಕ್ಷೇತ್ರಕ್ಕೆ, ಹೊಟ್ಟೆ ತುಂಬ ಉಂಡು ಬಿಡೋದು. ಉಂಡ ಮೇಲೆ ಟಕ್ ಅಂತ ಯಾವುದೋ ಬರುತ್ತೆ. ಆ ಕ್ಷೇತ್ರಕ್ಕೆ ಕೊಳಕು ತರ್ತಾ ಇರೋರು ಇಂಥವರೇ ಸರ್. ರಾಕೇಶ್ ಶೆಟ್ಟಿಯವ್ರಿಗೂ ನನ್ನ ವಿನಂತಿ ಏನು ಅಂದರೆ, ಇಂಥ ಕೊಳಕನ್ನು ಇಟ್ಕೊಬೇಡಿ. ಅದು ಬೇರೆ ವಿಚಾರ ಬಿಡಿ, ಮತ್ತೇನೋ ಟ್ರೋಲ್ ಆಗುತ್ತೆ. ಅದರಿಂದ ಇಂಥ ಕೊಳಕು ಬೇಡ, ಅವರ ನೆರಳಲ್ಲಂತೂ ಬೇಡವೇ ಬೇಡ. ಯಾಕೆಂದರೆ ಇದೊಂದು ಹೊಲಸು ಗಿಳಿ, ಹೊಲಸನ್ನು ಎಲ್ಲೆಲ್ಲೋ ಮಾಡಿದರೂ ಪರವಾಗಿಲ್ಲ, ಹೆಗಲ ಮೇಲೆ ಮಾಡ್ತಾ ಇರುವಂಥದ್ದು. ಅದನ್ನು ಗಮನಿಸಿ ಹಿರಿಯರೇ ಅಂತ ಹೇಳ್ತಾ ನಮಸ್ಕಾರ.